ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಪಕ್ಷದ ನಾಯಕರು ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ವಿರೋಧ ಪಕ್ಷದ ನಾಯಕ ಮಾಜಿ ಉಪಮುಖ್ಯಮಂತ್ರಿ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಕಾವೇರಿ ವನದ ಬಳಿ ಜಮಾವಣೆಗೊಂಡಂತಹ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು.
ವಾಲ್ಮೀಕಿ ವಿರೋಧಿ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು. ರಾಜೀನಾಮೆ, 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 ರಾಜೀನಾಮೆ. ಬೋಲೋ ಭಾರತ್ ಮಾತಾ ಕಿ. ಲಜ್ಜೆಗೆಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ವಿಧಾನ ಪರಿಷತ್ ಸದಸ್ಯ ಐವಾನ್ ಡಿಸೋಜಾ ವಿರುದ್ಧ ಹರಿಹಾಯ್ದ ಪ್ರತಿಭಟನಾಕಾರರು ಮುಖ್ಯಮಂತ್ರಿಗಳು ಮುಡಾ ಹಗರಣದ ಹಿನ್ನೆಲೆಯಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು.
ದೇಶ ಕಂಡ ಅತಿ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ರಾಜೀನಾಮೆ, ರಾಜೀನಾಮೆ, ರಾಜೀನಾಮೆ. ಅಯ್ಯಯ್ಯೋ ದಲಿತರಿಗೆ.
ಸಿದ್ದರಾಮಯ್ಯ ಅವರು ಭ್ರಷ್ಟಾಚಾರದ ಪಿತಾಮಹ ಆಗಿದ್ದಾರೆ. ಪ್ರಭಾವಿ ವ್ಯಕ್ತಿಯಿಂದ ಮುಡಾ ಹಗರಣದ ಕುತಂತ್ರ ನಡೆಸಿದ್ದಾರೆ. ಆದ್ದರಿಂದ ತಕ್ಷಣವೇ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆಗೆ ಸಹಕರಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದರು.
ನೇಮಕ ಮಾಡಿದ್ಯಾರು? ಅವರೇ ನೇಮಕ ಮಾಡಿರೋದು. ಸರ್ಕಾರ ಪ್ರತಿಯೊಂದು ಆದೇಶ ಆಗ್ಬೇಕಾದ್ರೆ ಅವ್ರ ಸೈನ್ ಇಲ್ದಿರ ಆದೇಶ ಆಗೋದೇ ಇಲ್ಲ. ಹಾಳಾಗೋಯ್ತು. ಈ ಐವಾನ್ ಡಿಸೋಜ ಅನ್ನೋನೊಬ್ಬ ಕಳ್ಳ ಇದಾರಲ್ಲ, ಅವರು ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಆಗುತ್ತೋ ಆ ರೀತಿ ಇಲ್ಲಿ ರಾಜ್ಯಪಾಲರ ಭವನ ಕರ್ನಾಟಕದಲ್ಲಿ ಆಗ್ತಾರೆ. ಅಂದ್ರೆ ಬಾಂಗ್ಲಾದಲ್ಲಿ ಏನಾಗಿದೆ? ಅತ್ಯಾಚಾರ ಆಗಿದೆ ಹೆಣ್ಣು ಮಕ್ಕಳ ಮೇಲೆ, ಬೀದಿಯಲ್ಲಿ ಇಟ್ಕೊಂಡು ಹೆಣ್ಮಕ್ಳನ್ನ ಹೊಡೆದು ಸಾಯಿಸಿದ್ದಾರೆ. ಆ ಇಸ್ಕಾನ್ ಅವರು ಅನ್ನ ಕೊಡ್ತಾ ಇದ್ರು. ಅಂದ್ರೆ ಕಳೆದ 30 ವರ್ಷದಿಂದ ಯಾವಾಗ ರಂಜಾನ್ ಬಂದಾಗ ಸಾಬರ ಹಬ್ಬ ಎಲ್ಲ ಬಂದಾಗ ಪೂರ್ತಿ ಅನ್ನವನ್ನ ಫ್ರೀಯಾಗಿ ಕಳೆದ 30 ವರ್ಷ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಮಗಳು ಆ ಟಿವಿಯಲ್ಲಿ ನೋಡ್ಬೇಕು, ಒಬ್ಬ ಹೆಣ್ಮಗಳು ಆ ರಂಜಾನ್ ಬಂದಾಗ ದಿನ ರೋಡಲ್ಲಿ ನಿಂತ್ಕೊಂಡೋಗಿ ಪಾನಕ ಕೊಡ್ತಾ ಇದ್ಲಂತೆ. ಪ್ರತಿ ರಂಜಾನ್ಗೂ ತಗೊಂಡೋಗಿ ಪಾನಕ ಕೊಡ, ಅಲ್ಲೇ ದಾರಿಯಲ್ಲೇ ಇಟ್ಕೊಂಡು ಸಾಯಿಸಾಕ್ಬಿಟ್ರ ಹೆಣ್ಮಗಳನ್ನ. ಆ ಇಸ್ಕಾನ್ ಯಾರು ದೇವಸ್ಥಾನ ಕಟ್ಟಿದ್ರಲ್ಲ, ಅನ್ನ ಕೊಡ್ತಾ ಇದ್ರಲ್ಲ, ಅನ್ನದ ಮನೆ, ಅದನ್ನೆಲ್ಲ ಧ್ವಂಸ ಮಾಡಾಕ್ಬಿಟ್ಟಿದ್ದಾರೆ, ಅತ್ಯಾಚಾರ ಮಾಡಿದ್ದೀರ, ಹಿಂದೂ ದೇವಸ್ಥಾನಗಳೆಲ್ಲ ಹೊಡೆದಾಕಿದ್ರೆ. ಅಂದ್ರೆ ಐವಾನ್ ಡಿಸೋಜ ಯಾರೋ ಕಾಂಗ್ರೆಸ್ ನಾ ಏಜೆಂಟ್ ಅವನು, ಕಾಂಗ್ರೆಸ್ ಅವನು. ಅಂದ್ರೆ ನೀವು ಕರ್ನಾಟಕದಲ್ಲೂ ಕೂಡ ಹಿಂದೂಗಳ ದೇವಸ್ಥಾನ ಹೊಡಿತೀನಿ ಅಂತನಾ, ಹಿಂದೂಗಳ ಮೇಲೆ ಹಲ್ಲೆ ಮಾಡ್ತೀನಿ ಅಂತನಾ, ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡ್ತೀನಿ ಅಂತನಾ? ಅದೇ ಅರ್ಥ ತಾನೇ ನೀವು ಹೇಳಿರೋದು. ಯಾವ ಅರ್ಥದಲ್ಲಿ ಹೇಳಿದ್ದೀರಾ ನೀವು?
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ doctor Indresh, Ashok Jairam, KS Nanjundegowda, Vivek, city Manjunath ಸೇರಿದಂತೆ ಇತರರು ಭಾಗವಹಿಸಿದ್ರು.